ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ತೆಕ್ಕ್ಯಾಗ ಸಿಗವಲ್ಲಿ ಹಕ್ಕಿ ಮನಿ ಕಡಿಗಿ ಬೆಟ್ಟ್ಯಾಗ ಸಂಜಿ ಮುಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾ ಒಮ್ಮಿ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಕಂಡಲ್ಲಿ ಕಣ್ಣೊಡದಿ ಕರಿಯಮ್ಮನ ಗುಡಿ ಮುಂದ, ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ. ಹಾಲ ತರತೇನಂತ ಗೆಳತಿ ಮನಿಗೆ ಬಂದ, ಬೆಟ್ಟ್ಯಾಗಿದ್ದಿ ನಮ್ಮನಿ ಹಿತ್ತಲದಾಗ. ಹ್ವಾದಿ ಗೆಳತಿ ಅನಕ ಮಾಡಿ ವಲ್ಯನ ಬ್ಯಾಡ ಬಡವನ ನೋಡಿ, ಅರಗಿನಿಯಂಗ ಸಾಕತೇನ ದುಡುದ. ಚಂದುಳ್ಳ ಚಲವಿ ನಿನಾದ ಅಳಿದ, ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರಿದ. ನಂಬೇನ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾ ಒಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹಮ್ಮೀಲೆ ಮೆರಿಬ್ಯಾಡ ಒಲ್ಲೆಂಥ ಜರಿಬ್ಯಾಡ, ತಿನ್ನಾಕ ಕಡಿಮಿಲ್ಲ ನಮ್ಮನಿಯಾಗ. ಬೇಡಿದ್ದ ತರಲೇನ ಶ್ರೀಮಂತನ ಮಗಳೇನ್, ಕೀಳಾಗಿ ನೋಡಬ್ಯಾಡ ನನ್ನ ಪ್ರೀತ್ಯಾಗ. ಬಂದು ಬಳಗ ಕರಕೊಂಡ ಬಾರ, ಬಾಳ ಚಂದೈತಿ ಕುರಗುಂದ ಊರ. ನನಗಂತೂ ಯಾರಿಲ್ಲ ನಿನ್ನ ಹೊರತ, ನಿನ್ನ ಸಲುವಾಗಿ ಹೋಗೇನ ಬೆರತ, ನಿನ್ನ ಸಲುವಾಗಿ ಬಿಟ್ಟೇನ ಕಮತ. ಹಿಡದೈತಿ ನಿನ್ನ ಮಾರಿಯ ಬಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾ ಒಮ್ಮೆ ಬದಲಿಸಿ ದಿಕ್ಕ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ.